ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವೆಲ್ಲ ನೋಡಿರೋ ಹಾಗೆ ಕನ್ನಿಕಾನ ಆಫೀಸ್ಗೆ ಹೋಗಿರ್ತಾರೆ ಭಾಗ್ಯ ಮತ್ತು ಕುಸುಮ. ಸೊ ಅಡುಗೆ ಎಲ್ಲ ಕಟ್ಕೊಂಡು ಹೋಗಿ ಅವ್ರಿಗೆಲ್ಲ ಊಟ ಬಡ್ಸೋಕಂತ ಹೋಗಿರ್ತಾರಲ್ವ, ಎಲ್ಲ Office staff ಎಲ್ಲ ಊಟ ಮಾಡ್ತಾ ಇರ್ತಾರೆ. ಸೊ ಆಗ ಹೊರಗಡೆಯಿಂದ ಕನ್ನಿಕಾ ಬಂದು ನೋಡಿ, ಏನು ಏನು ನಡೀತಾ ಇದೆಯಾ ಇಲ್ಲಿ, ನಿಮ್ನ್ಯಾರು ಇಲ್ಲಿ ಬಾ ಅಂತ ಹೇಳಿದರು, ಯಾರು ಪರ್ಮಿಷನ್ ತೊಗೊಂಡು ಒಳಗಡೆ ಬಂದ್ರಿ ಅಂತ ಹೇಳಿದಾಗ, ಆಗ ಸುಂದ್ರಿ, ಅಯ್ಯಮ್ಮಣ್ಣಿ, ನಮ್ಮ ಮನೆಗೆ ಬೇಕಾದರೆ ನಾವು ಹೇಳೋದೇ ಕೇಳದೆ ನೀನು ಬಂದ್ಬಿಡ್ಬೋದು, ಆದರೆ ನಿನ್ನ ಆಫೀಸ್ಗೆ ನಾವು ಬರಬಾರ್ದಾ, ಒಳ್ಳೆ ಚೆನ್ನಾಗಿದೆ ಕಣೆ ನಿಂದು ಅಂತ ಹೇಳಿದಾಗ ಕನ್ನಿಕಾ, ಹೇಯ್ ಮರ್ಯಾದೆ ಮರ್ಯಾದೆಯಿಂದ ಮಾತಾಡಿ, ಏನಕ್ಕೆ ಬಂದಿದ್ದೀರಾ ಇಲ್ಲಿ, ಫಸ್ಟ್ ಇಲ್ಲಿಂದ ತೊಲಗಿ ಅಂತ ಹೇಳಿದಾಗ ಕುಸುಮ, ತಡಿ ಕನ್ನಿಕಾ ಹೋಗ್ತೀನಿ, ಮುಂಚೆ ಎಲ್ಲರೂ ಊಟ ಮಾಡಲಿ ಪಾಪ, ನಾನು ಹೋಗೋಕ್ಕೂ ಮುಂಚೆ ಈ ಕೆಲಸ ಮಾಡೋರ್ನೆಲ್ಲ ಒಂದು ಮಾತು ಕೇಳಬೇಕು, ಒಂದು ಪ್ರಶ್ನೆ ಕೇಳಬೇಕು ಅಂದಾಗ ಕನ್ನಿಕಾ, ಏನು ಬೇಕಾಗಿಲ್ಲ, ಇಲ್ಲಿಂದ ತೊಲಗಿ ಫಸ್ಟು ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ಏ ಒಂದು ಐದು ನಿಮಿಷ ತಡಿಯಮ್ಮ ಅಂತ ಅಲ್ಲಿರೋ ಸ್ಟಾಫ್ಗೆಲ್ಲ, ಏನ್ರಪ್ಪ ನೀವೆಲ್ಲ ನೀವೆಲ್ಲ ಇಲ್ಲಿ ಏನಕ್ಕಾಗಿ ಕೆಲಸ ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ ಆ ಕೆಲಸ ಮಾಡೋರು, ನಾವು ಮುಂದೆ ಬರಬೇಕು, ಸ್ವಲ್ಪನಾದರೂ ಹಣ ಸಂಪಾದನೆ ಮಾಡಬೇಕು ಅಂತ ಇಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೀವಿ ಅಂದಾಗ ಕುಸುಮ ಮತ್ತು ಸುಂದರಿ ಭಾಗ್ಯ ಎಲ್ಲ ಸೇರಿ ನಗೋಕೆ ಶುರು ಮಾಡ್ತಾರೆ. ಏನು ಮುಂದೆ ಬರೋಕಂತ ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀರಾ, ಅದೆಲ್ಲ ನಿಮ್ಮ ತಪ್ಪು ಕಲ್ಪನೆ, ಇವಳ ಹತ್ರ ಕೆಲಸ ಸೇರಿಕೊಂಡ್ರೆ ನೀನು ನೀವು ಯಾವತ್ತೂ ಮುಂದೆ ಬರಲ್ಲ. ನಿಮ್ಮ ಬಾಸ್ ಇದ್ದಾಳಲ್ಲ ಈ ಮನೆ ಹಾಳಿ ಕನ್ನಿಕಾ, ಇವಳನ್ನ ನಂಬ್ಕೊಂಡು ಇಲ್ಲಿ ಆಫೀಸ್ನಲ್ಲಿ ಕೆಲಸ ಮಾಡೋಕೆ ಹೋಗಬೇಡಿ, ಇವಳು ತುಂಬ ಕೆಟ್ಟವಳು, ಯಾರನ್ನ ತೊಟ್ಟೆ ಮೇಲೆ ಬೇಕಾದರೂ ಹೊಡಿತಾಳೆ, ಯಾರನ್ನ ಬೇಕಾದರೂ ಕೆಳಗಡೆ ತುಳಿತಾಳೆ, ಇವಳಿಂದ ನೀವು ಮುಂದೆ ಬರ್ತೀರಾ, ಅಯ್ಯೋ ಪಾಪ ನಿಮ್ಮದು ಅದೆಲ್ಲ ಕನಸು, ಇವಳ ಹತ್ರ ಕೆಲಸ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಕೆಲಸ ಸೇರ್ಕೊಳ್ಳಿ, ನೀವು ಇವಾಗ ಊಟ ಮಾಡಿದ್ರಲ್ಲ ಆ ಅನ್ನಕ್ಕೇನೆ ಕಲ್ಲು ಹಾಕ್ತಾವಳು ಇವಳು, ಇವಳು ಅಷ್ಟು ಸಾಮಾನ್ಯದವಳಲ್ಲ. ನಿಮಗೊಂದು ನಾನು ಕಿವಿ ಮಾತು ಹೇಳ್ತೀನಿ, ನೀವು ಜೀವನದಲ್ಲಿ ಉದ್ಧಾರ ಆಗಬೇಕಂದ್ರೆ ದಯವಿಟ್ಟು ಇವಳ ಹತ್ರ ಕೆಲಸ ಬಿಟ್ಬಿಡಿ, ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಕೆಲಸ ಮಾಡಿ, ಅಂದರೆ ಉದ್ಧಾರ ಆಗ್ತೀರಾ ಅಂತ ಕನ್ನಿಕಾನ ಬೈತಾ ಇರ್ತಾಳೆ. ಈ ಕಡೆ ಆಫೀಸ್ನಲ್ಲಿ ಗೌರವ್ ಎಲ್ಲರಿಗೂ ಊಟ ತರಿಸಿರ್ತಾನೆ. ತಾಂಡವ್ ಮತ್ತು ಶ್ರೇಷ್ಠನ ಜೊತೆಗೆ ಊಟ ಮಾಡ್ತಾ ಇರ್ತಾರೆ. ಆಗ ತಾಂಡವ್, ವಾವ್ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡು, ಇವ್ರಿಗೆ ಯಾವತ್ತೂ ಒಳ್ಳೇದಾಗ್ಲಪ್ಪ ಅಂತ ಹೊಗಳ್ತಾ ಇರುವಾಗ ಶ್ರೇಷ್ಠ, ಏನು ತಾಂಡವ್ ನೀನು ದಿನ ದಿನ ಅವಳು ಯಾವಳೋ ಅಡುಗೆ ಮಾಡ್ತಾಳೆ ಅಂಥೇಳಿ ಅವಳಿಗೆ ದಿನ ಹೊಗಳ್ತೀಯಾ ಅಂತ ಹೇಳಿದಾಗ, ಅಯ್ಯೋ ಹೊಗಳ್ತೀನಿ ಬಿಡು, ಅವಳು ಚೆನ್ನಾಗಿ ಅಡುಗೆ ಮಾಡ್ತಾರೆ ಹೊಗಳ್ತೀನಿ ಅಂತ ಹೇಳಿದಾಗ ಗೌರವ್, ಸರ್ ಇನ್ನೊಂದು ಬಾಕ್ಸ್ನ ಯಾಕೆ ಸರ್ ಆರ್ಡರ್ ಮಾಡಿದ್ರಿ, ಅಂದರೆ ನೈಟ್ಗೂ ಇವಾಗನೇ ತೊಗೊಂಡಿದ್ದೀರಾ ಅಂತ ಕೇಳಿದಾಗ, ಏ ಇಲ್ಲ ಇಲ್ಲ, ಅದು ಬೇರೆಯವ್ರಿಗೆ ಕೊಡೋಕೆ ಬೇಕಿತ್ತು ಅದಕ್ಕೆ ತಗೊಂಡೆ, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಹೋಗಿ ಬರ್ತೀನಿ, ನೀವು ಊಟ ಮಾಡಿ ಅಂತ ಊಟ ಮುಗಿಸಿ ಅಲ್ಲಿಂದ ಹೊರಡ್ತಾನೆ ತಾಂಡವ್.
ಈ ಕಡೆ ಆಫೀಸ್ನಲ್ಲಿ ಕುಸುಮನಿಗೆ ಮತ್ತು ಕನ್ನಿಕಾಳಿಗೆ ವಾರ್ ಸ್ಟಾರ್ಟ್ ಆಗೇ ಇರುತ್ತೆ. ಆಗ ಕನ್ನಿಕಾನಿಗೆ ಸಿಟ್ಟು ಬಂದು, ಹೇಯ್ ದೊಡ್ಡೋರು ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದರೆ ನಿಮ್ಮನ್ನ ಅಂತ ಹೇಳಿದಾಗ ಭಾಗ್ಯನಿಗೆ ಸಿಟ್ಟು ಬಂದು, ಏಯ್ ಏನೇ ಮಾತಾಡ್ತಾ ಇದೀಯಾ, ನಮ್ಮ ಅತ್ತೆ ಮುಂದೆ ಮಾತಾಡಬೇಕಂದ್ರೆ ಯೋಚನೆ ಮಾಡಿ ಮಾತಾಡು, ಇನ್ನೊಂದು ಸಾರಿ ಅವ್ರಿಗೇನಾದರೂ ಅವಮಾನ ಆಗೋ ಥರ ಮಾತಾಡಿದರೆ ನಾನು ಸುಮ್ಮನೆ. ಆಗ ಕುಸುಮ, ನೋಡು ಕನ್ನಿಕಾ, ಇನ್ನು ಮುಂದೆ ನನ್ನ ಸೊಸೆ ತಂಟೆಗೆ ಏನಾದರೂ ಬಂದರೆ ನಾನು ಮಾತ್ರ ಸುಮ್ಮನೆ ಬಿಡಲ್ಲ. ನನ್ನ ಸೊಸೆ ನಿನ್ನ ಕ್ಷಮಿಸ್ಬೋದು, ಆದರೆ ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ಇನ್ನು ಮುಂದೆ ಯೋಚನೆ ಮಾಡಿ ಕಾಲಿಡು. ಭಾಗ್ಯ, ಸುಂದ್ರಿ ಬನ್ರೆ ಹೋಗೋಣ ಅಂತ ಕುಸುಮ ಮತ್ತು ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಿಶನ್ ಪೂಜನ್ಗೆ ಪಾನಿಪುರಿ ತರೋಕೆ ಅಂತ ಹೇಳಿರ್ತಾನೆ. ಆಗ ಪೂಜಾ ಒಂದು ಪ್ಲೇಟ್ ಪಾನಿಪುರಿ ತೊಗೊಂಡು ಕಿಶನ್ಗೆ ಕೊಡ್ತಾಳೆ. ಆಗ ಕಿಶನ್, ನನಗೆ ಇದೊಂದು ಪಾನಿಪುರಿ ಸಾಕಾಗೋದಿಲ್ಲ, ಹೋಗು ಇನ್ನೊಂದೆರಡು ಪ್ಲೇಟ್ ತೊಗೊಂಬಾ ಅಂತ ಹೇಳಿ ಪೂಜನ್ಗೆ ಹೇಳಿ ಕಳಿಸ್ತಾನೆ. ಆಗ ಪೂಜಾ ಹೋಗಿ ಮತ್ತೆ ನಾಲ್ಕು ಪ್ಲೇಟು ಪಾನಿಪುರಿನ ತಂದು ಕೊಟ್ಟಾಗ ಎಲ್ಲವನ್ನೂ ತಿಂದು ಮುಗಿಸಿ, ಸರಿ ಆಯಿತು ಇನ್ನು ಹೋಗೋಣ ಬಾ, ಜಿಮ್ಗೆ ಹೋಗೋಣ ಅಂತ ಹೇಳಿದಾಗ, ಹಾಂ ಜಿಮ್ಮಿಗ, ಇವಾಗ ಯಾಕೆ ಜಿಮ್ಮಿಗೆ ಅಂತ ಕೇಳಿದಾಗ, ಅಯ್ಯೋ ಮೀಟಿಂಗ್ ಕ್ಯಾನ್ಸಲ್ ಆಯಿತು, ನಾನೇನು ಮಾಡಲಿ ಅಂತ ಹೇಳಿದಾಗ, ಸಾರಿ ಮಚ್ಚಿ, ನನ್ನ ಡ್ಯೂಟಿ ಟೈಮು ಮುಗಿದೋಯ್ತು, ಇಪ್ಪತ್ತು ನಿಮಿಷ ಮೇಲೆ ಆಗಿದೆ, ಅಂದರೆ ನಾನು ಇವಾಗ ಮನೆಗೆ ಹೋಗ್ತೀನಿ, ನಾನೆಲ್ಲೂ ಬರಲ್ಲ ಅಂತ ಹೇಳಿ ಪೂಜಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೇಲಿ ಧರ್ಮಯ್ಯ ಕಾಫಿ ಕುಡಿತಾ ಕೂತಿರ್ತಾನೆ. ಆಗ ಹೊರಗಡೆಯಿಂದ ಬಂದ ತಾಂಡವ್, ಅತ್ತೆ ನನಗೊಂದು ಕಪ್ ಕಾಫಿ ಕೊಡಿ ಅತ್ತೆ ಅಂತ ಹೇಳಿದಾಗ ಧರ್ಮಯ್ಯ, ಏ ಯಾಕೋ ಇಲ್ಲಿಗೆ ಬಂದೆ, ನಾವು ನೆಮ್ಮದಿಯಾಗಿರೋದು ನಿನಗೆ ಇಷ್ಟ ಇಲ್ವೇನೋ, ಅದಕ್ಕೆ ಹಗಲೆಲ್ಲ ಬರ್ತೀಯಾ ಅಂತ ಕೇಳಿದಾಗ, ಅಪ್ಪ ಏನು ಮಾತಾಡ್ತಾ ಇದ್ದೀರಾ ನೀವು, ನನ್ನ ಅಪ್ಪ ಅಮ್ಮ, ನಿಮ್ಮನ್ನು ವಿಚಾರಿಸ್ಕೊಂಡು ಹೋಗೋದು ನನ್ನ ಕರ್ತವ್ಯ ಅಂತ ಹೇಳಿದಾಗ ಹೊರಗಡೆಯಿಂದ ಪೂಜಾ ಬಂದು, ಓ ಏನು ಅಳಿಯಂದರು ಮನೆ ಮಠ ಬಂದುಬಿಟ್ಟಿದ್ದೀರಾ, ಏನು ವಿಷಯ ಅಂತ ಕೇಳಿದಾಗ, ಓ ಎಕ್ಸ್ ನಾದ್ನಿ ಅವರೇ, ಓ ನೀವು ಬಂದಿದ್ದು ಒಳ್ಳೇದಾಯಿತು, ನಿಮಗೊಂದು ಮಾತು ಹೇಳಬೇಕಿತ್ತು. ಓ ಎಲ್ಲಿ ಅಮ್ಮ ಕಾಣಿಸ್ತಾ ಇಲ್ಲಲ್ಲ, ಅಮ್ಮ ಅಮ್ಮ ಅಂತ ಕೂಗ್ತಾ ಇರ್ತಾನೆ. ಆಗ ಧರ್ಮಯ್ಯ, ಏ ನಿಮ್ಮಮ್ಮ ಇಲ್ಲ ಕಣಯ್ಯ, ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದಾಗ, ಓ ಅಮ್ಮನಿಗೆ ಒಂದು ಮಾತು ಹೇಳಬೇಕಿತ್ತು, ಅವರು ಯಾವಾಗಲೂ ಒಂದು ಮಾತು ಹೇಳೋರು, ನನ್ನ ಸೊಸೆ ಥರ ಅಡುಗೆ ಈ ಜಗತ್ತಲ್ಲಿ ಯಾರು ಮಾಡಲ್ಲ ಅಂತ, ಆದರೆ ಅದು ಸುಳ್ಳು, ಅವ್ರಿಗಿಂತ ಚೆನ್ನಾಗಿ ಅಡುಗೆ ಮಾಡೋರು ಇದ್ದಾರೆ ಅಂತ ಹೇಳೋಕೆ ಬಂದೆ ಅಂತ ತಾಂಡವ್ ಎಲ್ರಿಗೂ ಹೇಳ್ತಾ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ.